ಸ್ನೇಹಿತರೆ, ತಮ್ಮೆಲ್ಲರಿಗೂ ತಿಳಿದ ಹಾಗೆ ವಿಜಯಪುರ ಜಿಲ್ಲೆಯಲ್ಲಿ ನಾವು 2016ರಿಂದ ಕೋಟಿ ವೃಕ್ಷ ಅಭಿಯಾನವನ್ನು ಪ್ರಾರಂಭ ಮಾಡಿದ್ವಿ. ಇದು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲರ ಒಂದು ಸಹಭಾಗಿತ್ವದಲ್ಲಿ ಈ ಯೋಜನೆಯನ್ನು ಪ್ರಾರಂಭ ಮಾಡಿದ್ವಿ. ಇದಕ್ಕೆ ಕಾರಣ, ನಾನು 13ರಿಂದ 18 ನೀರಾವರಿ ಸಚಿವನಾಗಿದ್ದಾಗ ಜಿಲ್ಲಾ KDP ಮೀಟಿಂಗ್ನಲ್ಲಿ ನಾವು ರಿವ್ಯೂ ಮಾಡುವ ಸಂದರ್ಭದಲ್ಲಿ ಫಾರೆಸ್ಟ್ ಇಲಾಖೆದವರು ಫಾರೆಸ್ಟ್ ಕವರೇಜ್ ಎಷ್ಟಿರ್ತದೆ, ರಾಷ್ಟ್ರೀಯ ಎವರೇಜು ಮತ್ತು ರಾಜ್ಯದ ಎವರೇಜ್ ಅಂತ ಕೇಳಿದ್ವಿ. ಅವರು ಅವಾಗ 30-35% ಇರ್ತದೆ ಅಂತ, ಐಡಿಯಲಿ ಇವತ್ತು 20% ಇರಬೇಕಾಗ್ತದೆ ಅಂತ ಹೇಳಿ ಇರುವಂಥದ್ದು. ಆಗ ನಾನು ಒಂದು ಪ್ರಶ್ನೆಯನ್ನು ಕೇಳಿದೆ, ಇವತ್ತು ನಮ್ಮ ಜಿಲ್ಲೆಯಲ್ಲಿ ಫಾರೆಸ್ಟ್ ಕವರ್ ಎಷ್ಟಿದೆ ಅಂತ ಹೇಳಿ. ಆ ಫಾರೆಸ್ಟ್ ಅಧಿಕಾರಿ ಅವತ್ತು 0.17 ಅಂದರು. 0.17 ಅಂದರೆ 1% ಅಲ್ಲ, ಅರ್ಧ ಪರ್ಸೆಂಟು ಅಲ್ಲ, ಅಥವಾ ನಾವೇನು ಅಂತೇಳಿ ಗಿರ್ಧ ಪರ್ಸೆಂಟ್ ಅಲ್ಲ, ಕ್ವಾರ್ಟರ್ ಪರ್ಸೆಂಟು ಅಲ್ಲ, ಹಾಫ್ ಪರ್ಸೆಂಟು ಅಲ್ಲ, ಕ್ವಾರ್ಟರ್ ಪರ್ಸೆಂಟು ಅಲ್ಲ. ಕ್ವಾರ್ಟರ್ ಪರ್ಸೆಂಟ್ ಅಂದ್ರೆ 0.25 ಆಗತ್ತಾ, ಹಾಫ್ ಅಂದರೆ 0.5 ಆಗತ್ತಾ, 0.17. ಆದ್ಮ್ಯಾಗ ನಾನು ಸ್ವಲ್ಪ ನಂಬಲಿಲ್ಲ ಅದನ್ನು. ನಾನು ಅವತ್ತು ನಾನು ಹೇಳಬೇಕಾಗ್ತದೆ, ಅವತ್ತು ನಂಬಲಿಲ್ಲ. ನಾನು 17 ಇದೆ ಮೋಸ್ಟ್ಲಿ, ನೀವು ಅದನ್ನು 0.17 ತಪ್ಪಾಗಿ ಹೇಳ್ತಾ ಇದ್ದೀರಿ, ನೀವು ಹೋಗಿ ಕರೆಕ್ಟಾಗಿ ನೋಡ್ಕೊಂಬರ್ರಿ. ಎಲ್ಲ ಇಲಾಖೆ ಉಳಿದ ಇಲಾಖೆ ಮುಗಿದ್ಮ್ಯಾಗ ಲಾಸ್ಟಿಗೆ ನಾನು ಫಾರೆಸ್ಟ್ ಇಲಾಖೆ ಏನು ಮಾಡ್ತೀನಿ ಅಂತ ಹೇಳಿದ್ರೆ, KDP ಮುಗಿದ ಮೇಲೆ ಅಧಿಕಾರಿ ಬಂದು ಹೇಳಿದ್ರು, ಸರ್ ನಾನು ಹೇಳಿದ್ದು ಸರಿ ಇದೆ, ಅದು ನಮ್ಮ ಜಿಲ್ಲೆದು ಇವತ್ತು 0.17 ಫಾರೆಸ್ಟ್ ಕವರ್ ಅಂತೇಳಿ. ಸ್ವಲ್ಪ ಆಶ್ಚರ್ಯನೂ ಆಯಿತು. ಕಾರಣ ನಾನು ಬಹುತೇಕ ನಾವು ಏನು ಬರದ ಜಿಲ್ಲೆ, ಯಾಕಂದರೆ ವಿಜಯಪುರ ಜಿಲ್ಲೆ ಬ್ರಿಟಿಷರ ಕಾಲದಿಂದ ರಾಜಸ್ಥಾನದಾಗ ಜೈಸಲ್ಮೇರು ಮತ್ತು ಕರ್ನಾಟಕದಲ್ಲಿ ಬಿಜಾಪುರ, ಹಿಂದಿನ ವಿಜಯಪುರ, ಈ ಎರಡೂ ಅತ್ಯಂತ ತೀವ್ರ ಬರಗಾಲದ ಪ್ರದೇಶ, most drought hit areas in the country ಇವು ಎರಡು ಜಿಲ್ಲೆಗಳು ಅಂಥೇಳಿ ಬ್ರಿಟಿಷರು ಅವತ್ತು ಅದನ್ನು ಘೋಷಣೆಯನ್ನು ಮಾಡಿದಂಥದ್ದು. ಅದಕ್ಕೆ ಇವತ್ತು ನಾವು ಈಗಲೂ ಕೂಡ ನಾವು ಅಂಬೇಡ್ಕರ್ ಸ್ಮಾರಕದ ಮುಂದೆ ಸ್ಟ್ಯಾಚ್ಯೂ ಏನಿದೆ ಅಲ್ಲಿ ಮೂರ್ತಿ ಮುಂದೆ ನಾವು ಬರಗಾಲ ನಿವಾರಣಾ ಕೇಂದ್ರ ನೋಡ್ತೀವಿ, ವಿಲ್ಸನ್ ಆಂಟಿಫೆಮಿನ್ ಸೆಂಟರ್ ನೋಡ್ತೀವಿ. ಬಹುಶಃ ಜೈಸಲ್ಮೇರ್ಗೂ ಇರಬೇಕದು. ಹೀಗಾಗಿ ನಾವು ಅವತ್ತು ಬಹುಶಃ ಇದು ನೀರಿನ ಕೊರತೆ ಇರ್ಬೋದು, ಯಾಕಂದ್ರೆ ನಮಗೆ ಕುಡಿಲಿಕ್ಕೆ ನೀರಿನ ಕೊರತೆ, ಇದೆಲ್ಲವೂ ಕಾರಣ ಇರಬೇಕು ನಮಗೆ ಈ ಫಾರೆಸ್ಟ್ ಕವರು ಜಾಸ್ತಿ ಆಗಿಲ್ಲ ಅಂತೇಳಿ. ಅಂದು ನಾನು ನಿರ್ಣಯನ ತೆಗೆದುಕೊಂಡೆ, ಇವತ್ತು ಏನಾದರೂ ಮಾಡಬೇಕು ಅಂಥೇಳಿ ಈ ಕೋಟಿ ವೃಕ್ಷ ಅಭಿಯಾನನ ಪ್ರಾರಂಭ ಮಾಡಿದ್ವಿ. ಯಾಕಂದರೆ ನಾನು ನೀರಾವರಿ ಸಚಿವನಿದ್ದಾಗ ಈ ಅಂತರ್ಜಲ ಹೆಚ್ಚಿಗೆ ಮಾಡಲಿಕ್ಕೆ, ಎಲ್ಲ ಕೆರೆಗಳು ತುಂಬ ಇದು ಮಾಡಲಿಕ್ಕೆ, ಈ ಎಲ್ಲ ಕೆನಾಲ್ಗಳನ್ನ ನಿರ್ಮಾಣ ಮಾಡಿ ಸುಮಾರು 14,000 ಕೋಟಿ ರೂಪಾಯಿ ಅಷ್ಟು ನಾವು ಖರ್ಚು ಮಾಡಿ ಎಲ್ಲ ನಮ್ಮದು ಗೆಜೆಟ್ ನೋಟಿಫಿಕೇಶನ್ ಆಗಿರ್ದಿದ್ರು ಕೂಡ ಏನು UKPದು 9 ಸ್ಥಾವರಗಳನ್ನ ಮಾಡಿ 1,000 ಕಿಲೋಮೀಟರ್ ಮೇನ್ ಕೆನಾಲ್ಸನ್ನು ಮಾಡಿ, ಬ್ರಾಂಚ್ ಕೆನಾಲ್ಸ್ ಮಾಡಿ ಎಲ್ಲ ಕೆರೆಗಳನ್ನ ತುಂಬುವಂಥದ್ದು, ಹಳ್ಳಗಳಿಗೆ ನೀರು ಕೊಡೋ ಮೂಲಕ ಇವತ್ತು ಒಂದು ಹಂತದಲ್ಲಿ ಇವತ್ತು ದಿವಸ ವಿಜಯಪುರ ಜಿಲ್ಲೆಗೆ ನೀರನ್ನು ಕೊಟ್ಟು ಅಂತರ್ಜಲ, ಬಾವಿ ಮತ್ತು ಬೋರ್ವೆಲ್ ನೀರು ಹೆಚ್ಚಾಗಿದ್ರಿಂದ ಸ್ವಲ್ಪ ಜನ ಸ್ಪಂದನೆಯೂ ಕೂಡ ಮಾಡ್ತಾರೆ ಅನ್ನೋ ಒಂದು ವಿಶ್ವಾಸದಿಂದ ಪ್ರಾರಂಭ ಮಾಡಿದ್ವಿ. ಮಾಡಿದಾಗ ನಾವು ಇದು ಹಸಿರೀಕರಣ ಮಾಡುವ ಸಂದರ್ಭದಲ್ಲಿ ಪ್ರಥಮ ವರ್ಷ ನಮಗೆ ಸ್ಯಾಪ್ಲಿಂಗ್ ಸಿಗಲಿಲ್ಲ, ಅಂದ್ರೆ ಸಸಿಗಳು ಸಿಗಲಿಲ್ಲ, ಆ ಲಭ್ಯತೆ ಭಾಳ ಕಡಿಮೆ ಇತ್ತು. ಎರಡನೇ ವರ್ಷ ನಾವು ಮಾಡಿದಾಗ ರೈತರದು ಇನ್ನೂ ಸ್ಪಂದನೆ ಇರಲಿಲ್ಲ ಅವಾಗ. ಯಾಕಂದರೆ ರೈತರಿಗೆ ಅವ್ರು ಬೇಕಾಗಿದ್ದಂಥ ಸಸಿ ನಾವು ಕೊಟ್ಟರೆ ಮಾತ್ರ ಅವರು ತಗೊಳ್ಳುವಂಥದ್ದಿತ್ತು. ನಾವು ಕೊಟ್ಟಿದ್ದನ್ನು ಫಾರೆಸ್ಟ್ ಇಲಾಖೆ ಆಗಲಿ, ಜಿಲ್ಲಾ ನಾವ್ಯಾರು ಕೊಟ್ಟಿದ್ದನ್ನು ಅವರು ತಗೊಳ್ಳುವಂಥ ಪರಿಸ್ಥಿತಿ ಇಲ್ಲ. ಯಾಕಂದರೆ ಅವರು ಆ ಮರ ನೆಟ್ಟ ಮೇಲೆ ಆ ಮರದ ಕೆಳಗಿನ ಬರುವಂಥ ಛಾಯೆಯಲ್ಲಿ, ನೆರಳಿನಲ್ಲಿ ಒಂದು ದಿವಸ ಬೆಳೆ ಬೆಳೆಯಲಿಕ್ಕಾಗೋದಿಲ್ಲ ಅನ್ನೋದನ್ನ ಅದು ನಾವು ಅರ್ಥಕೊಂಡು ಮೂರನೇ ವರ್ಷಕ್ಕೆ ನಾವು ಏನು ಒಂದು ಆಲ್ಮಟ್ಟಿ ಇದರಲ್ಲಿ ಡ್ಯಾಮ್ ಫಾರೆಸ್ಟ್ ಡಿವಿಷನ್ನಲ್ಲಿ ಒಂದು KB ಜನರಲ್ಲಿಂದ ಒಂದು 5 ವರ್ಷದ ಅವಧಿಗೆ ಪ್ರತಿ ವರ್ಷ 4.5 ಕೋಟಿ ರೂಪಾಯಿ ಅಂತ ಇವತ್ತು ದಿವಸ ರಾಜಮುಂಡ್ರಿಗೆ ನಾವು ಕರೆದು ಹೋಗಿ ಇದನ್ನ ಸಸಿಗಳನ್ನ ತಗೊಳ್ಳುವಂಥದ್ದು ಇತ್ತು. ಅದನ್ನ ಇಲ್ಲಿನೇ ನಾವು ಇದು ಮಾಡಬೇಕು ಅಂತೇಳಿ ಭಾಳ ಒಂದು 150ಕ್ಕಿಂತ ಜಾಸ್ತಿ ವೆರೈಟಿ ಇವತ್ತು ದಿವಸ ಸಸಿಗಳಲ್ಲಿ ನಾವು ನರ್ಸರಿಯಲ್ಲಿ ಪ್ರಾರಂಭ ಮಾಡಿದ್ದು. ಮತ್ತು ಬೇರೆ ಬೇರೆ ನರ್ಸರೀಸ್ ಕೂಡ ಎಲ್ಲ ಕಡೆ ಆಗಿ ಇವತ್ತು ಜಿಲ್ಲಾಡಳಿತ ಮತ್ತು ಪ್ರಮುಖವಾಗಿ ಫಾರೆಸ್ಟ್ ಇಲಾಖೆ, ಎಲ್ಲ ವಿವಿಧ ಇಲಾಖೆಗಳು, ಸಂಘ ಸಂಸ್ಥೆಗಳು ಮತ್ತು ಜನರು, ರೈತರು ಎಲ್ಲರೂ ಕೂಡಿ ಇವತ್ತು ದಿವಸ ಈ ಒಂದು ಕೋಟಿ ವೃಕ್ಷ ಅಭಿಯಾನವನ್ನು ಪ್ರಾರಂಭ ಮಾಡಿ ಈಗ 1.5 ಕೋಟಿ ಇವತ್ತು ಸಸಿಗಳನ್ನ ನಾವು ನಟ್ಟು ಇವತ್ತು ದಿವಸ ಅವು ಡೆವಲಪ್ ಆಗಿದಾವೆ. ಈಗ ಭಾಳ ಸಂತೋಷದಿಂದ ನಾನು ಈಗಾಗಲೇ ಹೇಳಿದ್ದೀನಿ, ಇವತ್ತು ನ್ಯೂಯಾರ್ಕ್ ಟೈಮ್ಸ್ ಪ್ರಪಂಚದ ಅತ್ಯಂತ ಪ್ರತಿಷ್ಠಿತ ಪತ್ರಿಕೆ, ನಂಬರ್ 1 ಪತ್ರಿಕೆ ಇದು ನ್ಯೂಯಾರ್ಕ್ ಟೈಮ್ಸ್ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ. ಆ ನ್ಯೂಯಾರ್ಕ್ ಟೈಮ್ಸ್ ಅದನ್ನು ಒಂದು ಸ್ಟೋರಿಯನ್ನು ಮಾಡಿ ನಮ್ಮ ಜಿಲ್ಲೆಯ ವೃಕ್ಷತಾನ ಬಗ್ಗೆ ಮತ್ತು ನಮ್ಮ ಅಂತರ್ಜಲದ ಬಗ್ಗೆ ಒಂದು ಮುಖಪುಟದ ಫ್ರಂಟ್ ಪೇಜಿಗೆ ಅದನ್ನು ಮಾಡಿ ಈ ನಾವು ಮಾಡಿದಂಥ ಒಂದು ಏನು ಈ ವೃಕ್ಷೋತ್ಥಾನ ಇದೆ ಮತ್ತು ಈ ನೀರಿನ ಕೆಲಸ ಏನಿದೆ, ಕನ್ಸರ್ವೇಷನ್ ಕೆಲಸ ಏನಿದೆ, ಅದಕ್ಕೆ ಇವತ್ತು ಒಂದು ಮಾನ್ಯತೆಯನ್ನು ಇವತ್ತು ಸಹ ಕೊಟ್ಟಿರುವಂಥದ್ದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮಗೆ ಸಿಕ್ಕಿದೆ. ಅದಕ್ಕೆ ಎಲ್ಲರೂ ಇವತ್ತು ಸಹ ವಿಜಯಪುರ ಜಿಲ್ಲೆ ಜನತೆ, ಎಲ್ಲ ಸಂಘ ಸಂಸ್ಥೆಗಳು, ಫಾರೆಸ್ಟ್ ಇಲಾಖೆ ಪ್ರಮುಖವಾಗಿ ಮತ್ತು ಜಿಲ್ಲಾಡಳಿತ, ಪಕ್ಷಾತೀತವಾಗಿ ಎಲ್ಲರಿಗೂ ಈ ಒಂದು ಶ್ರೇಯಸ್ಸು ಇವತ್ತು ಸಹ ಸಲ್ತದೆ. ಈಗ ನಾವು ಅದರ ಜೊತೆಗೆ ಇದನ್ನ ಅರಿವು ಮೂಡಿಸ್ಬೇಕು, ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು ಅಂಥೇಳಿ ಇವತ್ತು ದಿವಸ ಈ ವೃಕ್ಷೋತ್ಥಾನವನ್ನು ಮಾಡಿದ್ದೀವಿ, ಹೆರಿಟೇಜ್ ರನ್ ಅಂಥೇಳಿ. ಆ ಹೆರಿಟೇಜ್ ರನ್ನು ಕೂಡ ಇವತ್ತು ಬಹುಶಃ ಮುಂಬೈ, ಬೆಂಗಳೂರು, ಡೆಲ್ಲಿ ಅಥವಾ ಅಂತಾರಾಷ್ಟ್ರೀಯ ನ್ಯೂಯಾರ್ಕು, ಬರ್ಲಿನು ಹೀಗೆಲ್ಲ ದೊಡ್ಡ ದೊಡ್ಡ ಅಂತಾರಾಷ್ಟ್ರೀಯ ನಗರದಲ್ಲೇ ಆಗ್ತಾ ಇತ್ತು. ಆದರೆ ವಿಜಯಪುರನಲ್ಲಿ ನಾವು ಮ್ಯಾರಥಾನ್ ಮಾಡ್ತೀವಿ ಅಂದ್ರೆ ಬಹುಶಃ ಅದನ್ನು ಭಾಳ ಜನ ಆಶ್ಚರ್ಯನೂ ಕೂಡ ಪಡ್ತಿದ್ರು. ಆದರೆ ಆ ಮ್ಯಾರಥಾನು ಪ್ರಥಮ ವರ್ಷದಿಂದ ಭಾಳ ಯಶಸ್ವಿಯಾಗಿ ಇವತ್ತು ದಿವಸ ಆಗಿದೆ. ಹೀಗಾಗಿ ಜನರ ಉತ್ಸಾಹ, ಯುವಕರ ಉತ್ಸಾಹ ಭಾಳಷ್ಟಾಗಿದೆ ಮತ್ತು ವೃಕ್ಷೋತ್ಥಾನ ಟೀಮ್ ಇವತ್ತು ದಿವಸ ಏನೆಲ್ಲರೂ ಇವತ್ತು ದಿವಸ ಇಲ್ಲೆಲ್ಲ ಸೇರಿದ್ದಾರೆ, ಭಾಳಷ್ಟು ಕ್ರಿಯಾಶೀಲವಾಗಿ ಕೆಲಸ ಮಾಡಿ ಇವತ್ತು ಅದನ್ನು ಯಶಸ್ವಿಗೊಳ್ಳುವ ಮೂಲಕ ಇವತ್ತು ಪ್ರತಿ ಹಳ್ಳಿಯಲ್ಲಿನೂ ಕೂಡ ನಾವು ಗಮನಿಸ್ತೀವಿ. ಇವತ್ತು ಪ್ರತಿಯೊಬ್ಬರಲ್ಲಿ ಕೂಡ ಅವೇರ್ನೆಸ್ ಮಾಡಿ ನಮ್ಮ ಹಳ್ಳಿಯಲ್ಲಿ ನಾವು ಉದಾಹರಣೆಗಾಗಿ ಬಿಜರ್ಗಿಲಿ ಒಂದು 10,000 ಗಿಡ ನಟ್ಟಿದ್ದಾರೆ. ಸಿದ್ದಾಪುರ ಅಂತ ಒಂದು ಗ್ರಾಮದಲ್ಲಿ ಸುಮಾರು 2,000 ಒಬ್ಬರು PDO ಇವತ್ತು ಸಹ ಅಲ್ಲಿ ಮಾಡಿ ಒಂದು ವನವನ್ನು ಕ್ರಿಯೇಟ್ ಮಾಡಿದ್ದಾರೆ. ಒಂದು ಅರ್ಕೇರಿಯಲ್ಲಿ ಒಂದು ಶಾಲೆಯಲ್ಲಿ 2,000 ಗಿಡ ಹಚ್ಚಿದ್ದಾರೆ. ಹೀಗೆ ಎಲ್ಲ ಸ್ಮಶಾನದಲ್ಲಿ, ಶಾಲೆಯಲ್ಲಿ, ಪೊಲೀಸ್, ಈಗ ಮೊನ್ನೆ SP ಅವರು ಒಂದು ಹೊಸ ಇವ್ರದ್ದು ಕ್ಯಾಂಪಸ್ನಲ್ಲಿ ಕ್ವಾರ್ಟರ್ಸ್ಗಳ ಅದು ಅಲ್ಲಿ 2,000 ಗಿಡಗಳನ್ನ ನಾವು ಹಚ್ಚಿದ್ರು. ಹಿಂಗೆ ಎಲ್ಲರೂ ಇಲ್ಲಿ ಕೂತಂಥವ್ರು ಎಲ್ಲರೂ ತಮ್ಮ ತಮ್ಮ ವಾರ್ಡ್ನಲ್ಲಿ, ಪಾರ್ಕ್ನಲ್ಲಿ, ಬಹುಶಃ ಈಗ ಜಾಗ ಸಿಗ್ತಾ ಇಲ್ಲ ನಮ್ಗೆ, ಖಾಲಿ ಜಾಗ ಎಲ್ಲಿದಾವ ಅಂತ ಸಿಗ್ತಾ ಇಲ್ಲ. ಸಸಿಗಳದ್ದು ಸ್ವಲ್ಪ ಸಮಸ್ಯೆ ಆಗಿದೆ. ಅದನ್ನ ನಾವು ಮೊನ್ನೆ ನಮ್ಮ ನೀರಾವರಿ ಸಚಿವರು, ಉಪಮುಖ್ಯಮಂತ್ರಿ DK Shivakumar ಅವರು ಮಾತಾಡಿದ್ದೀನಿ. 5 ವರ್ಷ ಅದನ್ನ ಏನು ಮತ್ತೆ ಅದು KB general ಫಾರೆಸ್ಟಿಂದ ನಾವು ವೃಕ್ಷೋತ್ಥಾನ ಪಾರ್ಟ್ 2 ಅಂತ ಹೇಳಿ ಅದನ್ನ ಆ ಒಂದು KB ಜನರಲ್ನ ಇದನ್ನ ನರ್ಸರಿಯನ್ನ ಮತ್ತೆ ಪ್ರಾರಂಭ ಮಾಡಬೇಕು ಅಂತೇಳಿ ಬಹುಶಃ ಅದು ಆ ಕೆಲಸ ಆಗ್ತದೆ. ಈಗ ನಾವು ಇವತ್ತು ಡಿಸೆಂಬರ್ 7ನೇ ತಾರೀಕಿಗೆ ಈ ಸಲ ಇದು ವೃಕ್ಷೋತ್ಥಾನ ಹೆರಿಟೇಜ್ ರನ್ 2025 ನಡೀತದೆ. ಅದು ಈಗಾಗಲೇ ನಮ್ಮ ಪರಮಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮೀಜಿಯವರು ಏನು ಪರಿಸರ ಬಗ್ಗೆ ಅವತ್ತೊಂದು ದಿವಸ ಬಹಳಷ್ಟು ಕಾಳಜಿಯನ್ನು ಹೊಂದಿದ್ರು. ಅವರು ತಮ್ಮ ಅಂತಿಮ ಒಂದು ವಿಲ್ನಲ್ಲಿ ಕೂಡ, ಅಂತಿಮ ಪತ್ರದಲ್ಲಿ ಕೂಡ ಅವ್ರು ಹೇಳಿದರು, ನನಗೆ ಸಮಾಧಿ ಮಾಡಬೇಡಿ, ನಾನು ಪ್ರಕೃತಿಯಲ್ಲಿ ವಿಲೀನ ಆಗ್ತೀನಿ ಅಂಥೇಳಿ ಇವತ್ತು ದಿವಸ ಅವ್ರು ಹೇಳಿದಂಥ ಒಂದು ಶ್ರೇಷ್ಠವಾದಂಥ ನಡೆದಾಡುವ ದೇವರು ಸಂತರು. ಅವರ ಒಂದು ಕನಸು ಕೂಡ ಅದೇ ಆಗಿತ್ತು. ಅದಕ್ಕೆ ಅವ್ರಿಗೆ ಮಮದಾಪುರ ಏನು ನಮ್ಮ ಫಾರೆಸ್ಟ್ ಇದೆ, 1600 ಎಕರೆಯಲ್ಲಿ ಇವತ್ತು ದಿವಸ ಏನು ಫಾರೆಸ್ಟ್ ಮಾಡ್ತಾ ಇದ್ದೀವಿ, ಭಾಳ ಒಳ್ಳೆ ರೀತಿಯಿಂದ ಅದು ಡೆವಲಪ್ ಆಗ್ತಾ ಇದೆ. ಅದು ಸಿದ್ದೇಶ್ವರ ಸ್ವಾಮೀಜಿಯವರ ಫಾರೆಸ್ಟು ಒಂದು ಅರಣ್ಯ ಅಂತ ಹೇಳಿ ಇವತ್ತು ಸಹ ಘೋಷಣೆ ಮಾಡೋ ಮೂಲಕ ಅಲ್ಲಿ ಮುಂದೆ ಬರುವಂಥ ದಿವಸದಲ್ಲಿ ನಾವು ಅಲ್ಲಿ ಒಂದು ಸೈನ್ಸ್ ಅಗಸ್ತ್ಯ ಫೌಂಡೇಶನ್ ಜೊತೆ ಚರ್ಚೆ ಮಾಡ್ತಾ ಇದ್ದೀವಿ. ಅಲ್ಲೊಂದು ಮಕ್ಕಳಿಗೆ ಎಲ್ಲ ಶಾಲೆ ಮಕ್ಕಳಿಗೆ ಪ್ರವಾಸ ಮೂಲಕ ಹೋಗಲಿಕ್ಕೆ ಅಲ್ಲಿ ಒಂದು ಸೈನ್ಸ್ ಮ್ಯೂಸಿಯಮನ್ನು ಕೂಡ ಒಂದು ಮಮದಾಪುರ್ ಪಾರ್ಕ್ನಲ್ಲಿ ಮಾಡಲಿಕ್ಕೆ ನಾವು ಬಯಸಿದ್ವಿ. ಹೀಗಾಗಿ ಈ ಸಲ ನಮ್ಮ ವೃಕ್ಷೋತ್ಥಾನ ಏನಿದೆ ಅದು ಹೆರಿಟೇಜ್ ರನ್ನು, ಅದು ಪಕ್ಷಿಗಳಿಗಾಗಿ, ಮರಗಳಿಗಾಗಿ ಮತ್ತು ಮಳೆಗಾಗಿ. ಯಾಕಂದ್ರೆ ಈಗ ನಾವು ಎಲ್ಲ ಕಡೆ ಈ ಹಸಿರಾಗಿ ನೀರಾದ್ಮೇಲೆ ಎಲ್ಲ ಕಡೆ ಪಕ್ಷಿಗಳು ಇವತ್ತು ದಿವಸ ನಾವು ಕಾಣ್ತಾ ಇದ್ದೀವಿ, ಮೊಲಗಳನ್ನ ಕಾಣ್ತಾ ಇದ್ದೀವಿ, ಬೇರೆ ಬೇರೆ ಪ್ರಾಣಿಗಳನ್ನ ಕಾಣ್ತಾ ಇದ್ದೀವಿ. ಆಮೇಲೆ ಬಹಳಷ್ಟು ಒಂದೊಂದು ಎಲ್ಲರಿಗೂ ಗೊತ್ತಿರುವಂಥದ್ದು, ಇವತ್ತು ಫಾರೆಸ್ಟ್ ಕವರೇಜ್ ಜಾಸ್ತಿ ಇದ್ರೆ, ಮರಗಳು ಜಾಸ್ತಿ ಇದ್ರೆ ಮಳೆ ಜಾಸ್ತಿ ಆಗಿ ಮಳೆ ಬರ್ತದೆ. ನಮಗೆ ಮಳೆ ಬರಲಾರ್ದಕ್ಕೆ ಬಿಜಾಪುರ ಕಾರಣ ಅದು ಒಂದು ಪ್ರಮುಖ ಭಾಗ. ಹೀಗಾಗಿ ಆ ಫಾರೆಸ್ಟ್ ಕವರ್ದಿಂದ ನಿಮಗೆ ಮಳೆ ಕೂಡ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಮತ್ತು ಇವತ್ತು ನಾವು 0.17 ಇದ್ದಿದ್ದು ಈಗ 2% ದಾಟಿ ಇವತ್ತು ದಿವಸ ನಾವು ಫಾರೆಸ್ಟ್ ಕವರ್ ಆಗಿದೆ ಇವತ್ತು ದಿವಸ. ಇದು ಇಲ್ಲಿಗೆ ನಿಲ್ಲದಲ್ಲ, ಯಾಕಂದ್ರೆ ಇನ್ನೂ ಭಾಳಷ್ಟು ಸಾಧನೆ ಮಾಡಬೇಕಾಗಿದ್ದಾರೆ. ಇದು ಕನಿಷ್ಠ ಇನ್ನೂ ಒಂದು 15-20 ವರ್ಷ ಹೋಗ್ಬೇಕಾಗ್ತದೆ. ಯಾಕಂದ್ರೆ ನಾವು 20% ರೀಚ್ ಆಗ್ಬೇಕಂದ್ರೆ ಇನ್ನೂ 10-15 ವರ್ಷ 20 ವರ್ಷ ಬೇಕಾಗುತ್ತೆ. ಇದು ಒಬ್ಬ MB Patil ಆಗೋದಿಲ್ಲ, ಇದು ಅಥವಾ ಇದು ಯಾರ್ದು ವೈಯಕ್ತಿಕವಾಗಿ ನಂದಲ್ಲ, ಇದು ಪಕ್ಷಾತೀತವಾಗಿ ಮುಂದಿನ ಜನರೇಷನ್ ಇವತ್ತು ದಿವಸ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಈಗ ನಾವು ನೋಡಿದೀವಿ, ಈಗಾಗಲೇ ನಾನು ಎರಡು ವೃಕ್ಷೋತ್ಥಾನದಲ್ಲಿ ನನ್ನ ಕೊಡುಗೆ ಬಹುಶಃ ಶೂನ್ಯ ಹತ್ತು ದಿವಸ. ಅದಾಗಿನೂ ಕೂಡ ನಾನೇ ಅವತ್ತು ದಿವಸ ಗೆಸ್ಟ್ ಥರ ಬಂದಿದ್ದೀನಿ. ಆದರೂ ಕೂಡ ಇದನ್ನ ವೃಕ್ಷೋತ್ಥಾನನ ಈ ಟೀಮ್ ಭಾಳ ಯಶಸ್ವಿಯಾಗಿ ಇವತ್ತು ಏನು ಸೇರಿದ್ರೆ ಎಲ್ಲರೂ ಕೂಡ ನಡ್ಸ್ಕೊಂಡು ಬಂದಿದ್ದೀವಿ. ಇದು ಭಾಳ ಮಹತ್ವದ ಇವತ್ತಿನ ದಿವಸ. ಹೀಗಾಗಿ ಈ ಹೆರಿಟೇಜ್ ರನ್ನು ಇವತ್ತಿನ ದಿವಸ ಭಾಳಷ್ಟು ಯಶಸ್ವಿಯಾಗಿ ನಡೆದಿದೆ. 2 ಡಿಸೆಂಬರ್ 7ನೇ ತಾರೀಕಿಗೆ ಈ ಸಲ ಸುಮಾರು 15,000 ನಮ್ಮ ಟಾರ್ಗೆಟ್ ಇದೆ. ಯಾಕಂದ್ರೆ ಹೋದ ಸಲ 9,600 400 ಜನ ಪಾಲ್ಗೊಂಡಿದ್ರು. ಈ ಸಲ ನಾವು ಅದನ್ನು 10,000 ಗಡಿ ದಾಟಬೇಕು, 15,000ವರೆಗೆ ನಾವು ಆವತ್ತು ದಿವಸ ಹೋಗಬೇಕು ಅನ್ನೋ ದೃಷ್ಟಿಯಿಂದ ಎಲ್ಲರೂ ಜಿಲ್ಲಾಧಿಕಾರಿಗಳು, SP ಅವರು, ಎಲ್ಲರೂ ಸಿ ಅವರು ಎಲ್ಲರೂ ಕೂಡ ಅಧಿಕಾರಿಗಳು ಸಹ ಪ್ರಯತ್ನ ಮಾಡ್ತಾ ಇದ್ದಾರೆ. ಮತ್ತು ವ್ಯಾಪಕವಾಗಿ ಅಂತಾರಾಷ್ಟ್ರೀಯ ಮನ್ನಣೆಯನ್ನು ಪಡ್ಕೊಂಡಿದ್ದೀವಿ ನ್ಯೂಯಾರ್ಕ್ ಟೈಮ್ಸ್ನಲ್ಲಿ. ನಾವು ಇದನ್ನು ವ್ಯಾಪಕವಾಗಿ ನಾವು ಪ್ರಚಾರ ಮಾಡಿ ಇದಕ್ಕೆ ನೆಕ್ಸ್ಟ್ ಲೆವೆಲ್ಗೆ ಇದನ್ನು ಹೈಯರ್ ಲೆವೆಲ್ಗೆ ತಂದು ಒಯ್ಯಬೇಕು ಅನ್ನೋ ದೃಷ್ಟಿಯಿಂದ ಬಹಳಷ್ಟು ವಿಚಾರಗಳನ್ನ ಮಾಡಿದ್ದೀವಿ. ಈಗ ಅನೇಕ ಕಾಂಪಿಟೇಷನ್ಸ್ನ ಡ್ರಾಯಿಂಗು, ಪರಿಸರ ಕುರಿತು ನಿಬಂಧ ಸ್ಪರ್ಧೆ ಮತ್ತು ಶಾಲಾ ಮಕ್ಕಳಿಗೆ ಆಟ ಹೀಗೆ ಅನೇಕ ವಿಚಾರಗಳು ಮಾಡಿ ಯಾರು ಅದನ್ನು ಉದ್ಘಾಟನೆ ಮಾಡಬೇಕು ಅಂತ ಹೇಳಿದ ಸಹ ಅದನ್ನು ಕೂಡ ಸ್ವಲ್ಪ ಚರ್ಚೆ ಆಗಿದೆ. ಸೂಕ್ತವಾದಂಥವ್ರನ್ನ, ಯಾಕಂದರೆ ನಾವು ಈ ಸಲ ಸ್ಮರಣೆ ಮಾಡಬೇಕಾದ್ರೆ ಪ್ರಾರಂಭಿಕವಾಗಿ ನಮಗೆ ಯಶ್ ಅವರು ಬಂದು ನಮಗೆ ಇದನ್ನು ಮಾಡಿದ್ರು, ಅವ್ರಿಗೂ ಕೂಡ ವಿನಂತಿಯನ್ನು ಮಾಡ್ಕೋತೀವಿ. ಯಾಕಂದರೆ ನ್ಯೂಯಾರ್ಕ್ ಟೈಮ್ಸ್ ಬಂದಮೇಲೆ ಅವ್ರಿಗೂ ಕೂಡ ಅವತ್ತು ದಿವಸ ವಿನಂತಿಯನ್ನು ಮಾಡ್ಕೋತೀವಿ. ಮತ್ತು ಅದ್ರ ಜೊತೆಗೆ ಜಿಲ್ಲಾಧಿಕಾರಿಗಳು ಇನ್ನೊಂದು ವಿಚಾರವನ್ನು ಇವತ್ತು ದಿವಸ ಮಾಡಿದರು. ಈಗ ಕೇಂದ್ರ ಸರ್ಕಾರದಿಂದ ಕೂಡ ಈಗ ಒಂದು ಯಾವತ್ತರದು ಸೆಪ್ಟೆಂಬರ್ 25, ಇದೇ ಸೆಪ್ಟೆಂಬರ್ 25ಕ್ಕೆ ಸ್ವಚ್ಛ ಕ್ಯಾಂಪೇನ್, ಒಂದು ಸ್ವಚ್ಛ ಹಾಯ್ ಸೇವಾ ಕ್ಯಾಂಪೇನ್ ಅನ್ನು ಅವತ್ತು ದಿವಸ ಕ್ಲೀನ್ಲೆಸ್ ಡ್ರೈವ್ ಅನ್ನ ಈಗ ಹಮ್ಮಿಕೊಡ್ಬೇಕು ಅಂತೇಳಿ ಅವರು ಕೂಡ ಇವತ್ತು ದಿವಸ ಹೇಳಿದ್ದಾರೆ. ನಾವು ಹಸಿರು ವಿಜಯಪುರದಲ್ಲಿ ಭಾಗಶಃ ಯಶಸ್ವಿಯಾಗಿದ್ದೀವಿ, ಇನ್ನೂ ಬಹಳಷ್ಟಿದೆ. ಸ್ವಚ್ಛ ವಿಜಯಪುರ ಜಿಲ್ಲೆಗೆ ನಮ್ಮ ಸಿದ್ದೇಶ್ವರ ಮಹಾಸ್ವಾಮೀಜಿಯವರು ಯಾವಾಗಲೂ ತಮ್ಮ ಪ್ರವಚನಗಳಲ್ಲಿ ತಮ್ಗೆ ಗೊತ್ತಿದೆ, ನಾವು ಅವ್ರು ಹೇಳ್ತಾ ಇದ್ದಾರೆ, ನಮ್ಮ ಮನಸ್ಸು ಸ್ವಚ್ಛ ಆಗಿರಬೇಕು, ನಾವು ಸ್ವಚ್ಛ ಆಗಿರಬೇಕು, ನಮ್ಮ ಮನೆ ಸ್ವಚ್ಛ ಆಗಿರಬೇಕು, ನಮ್ಮ ಓಣಿ ಸ್ವಚ್ಛ ಆಗಿರಬೇಕು, ನಮ್ಮ ಊರು ಸ್ವಚ್ಛ ಆಗಿರಬೇಕು ಅಂತ ನಿರಂತರವಾಗಿ ಸುಮಾರು 40-50 ವರ್ಷ ತಮ್ಮ ಪ್ರವಚನಗಳಲ್ಲಿ ಅವರ ಮುಖ್ಯವಾದಂಥ ಒಂದು ಮಾತುಗಳು ಅದರ ಮೇಲೆ ಆಗಿತ್ತು. ಸ್ವಚ್ಛತೆ ಬಗ್ಗೆ. ಸ್ವಚ್ಛ ಅನ್ನೋದು ಅದು ಬಹಳ ಒಂದು ಅತ್ಯಂತ ಇಷ್ಟವಾದಂಥ ಒಂದು ಅವರ ಉದ್ದೇಶ ಇತ್ತು ಅನ್ನೋದನ್ನ ಕೂಡ ತಾವು ಗಮನಿಸಿದ್ರಿ. ಅದಕ್ಕೆ ನಾವೇನು ಮಾಡಿದ್ದೀವಿ, ಈಗ ಅನೇಕ ಪ್ರಭುಗಳ ಸ್ವಚ್ಛ ಅಂದರೆ ಸುಂದರ ಹಸಿರು ಮತ್ತು ಸ್ವಚ್ಛ ಸುಂದರ ಹಸಿರು ವಿಜಯಪುರ ಅಂತೇಳಿ ಒಂದು ಕ್ಯಾಂಪೇನನ್ನು ಮಾಡಿಕೊಂಡು ಅದು ದಿವಸ 25ನೇ ತಾರೀಕಿಗೆ ಮಾಡೋದ್ರ ಜೊತೆಗೆ ಸೆಪ್ಟೆಂಬರ್ 25 ಮಾಡೋ ಜೊತೆಗೆ ಎಲ್ಲ ವಾರ್ಡ್ನಲ್ಲಿ ಕೂಡ ಅದೊಂದು ಸಹ ಕಾರ್ಯಕ್ರಮಗಳಾಗಬೇಕು. ಮತ್ತು ನಾವು ಜಿಲ್ಲಾ ಪಂಚಾಯತ್ ಸಿ ಅವ್ರಿಗಿಂದ ಎಲ್ಲ ಹಳ್ಳಿಗಳಲ್ಲಿ ಕೂಡ ಇವತ್ತು ಸಹ ಗ್ರಾಮ ಪಂಚಾಯಿತಿಯ ಹಳ್ಳಿಗಳಲ್ಲಿ ಕೂಡ ಇದು ಕಾರ್ಯಕ್ರಮಗಳಾಗಬೇಕು. ಮತ್ತು ಕೇವಲ ಒಂದು ದಿವಸದ ಕಾರ್ಯಕ್ರಮ ಇದು ಆಗಬಾರ್ದು. ಯಾರು ಅಲ್ಲಿನೂ ಕೂಡ ನಾವು ಆ ಗ್ರಾಮಗಳಿಗೆ ಪ್ರತಿಯೊಂದು ಮೀಟಿಂಗ್ನಲ್ಲಿ ಇವತ್ತು ದಿವಸ ಅವರು ಆ ಹಸಿರದ ಬಗ್ಗೆ ಮತ್ತು ಸ್ವಚ್ಛತೆ ಬಗ್ಗೆ ಆ ಒಂದು ಪಂಚಾಯಿತಿ ಮೀಟಿಂಗ್ನಲ್ಲಿ ಅಥವಾ ಕಾರ್ಪೊರೇಷನ್ ಮೀಟಿಂಗ್ನಲ್ಲಿ ಕಂಪಲ್ಸರಿ ಆಗಿ ಒಂದು ಸಬ್ಜೆಕ್ಟ್ ಇರಬೇಕು, ಅದು ವಿಷಯ ಇರಬೇಕು. ಮತ್ತು ನಾವು ಅದಕ್ಕೆ ಪ್ರೈಸಸ್ನು ಕೂಡ ಕೊಡಲಿಕ್ಕೆ ಇದು ಮಾಡಿದ್ವಿ. ಏನಂದ್ರೆ ಈಗ ಯಾರಿಗೆ ಹಸಿರು ಗ್ರಾಮ, ಸ್ವಚ್ಛ ಗ್ರಾಮ, ಹಸಿರು ವಾರ್ಡು, ಸ್ವಚ್ಛ ವಾರ್ಡು ಒಂದು ಪ್ರೈಸಸ್ ಅನ್ನು ಕೂಡ ಅವ್ರಿಗೆ ನಾವು ಬಹುಮಾನವನ್ನು ಕೂಡ ಕೊಡ್ಲಿಕ್ಕೆ ಇವತ್ತೊಂದು ದಿವಸ ಮಾಡ್ತಾ ಇದ್ದೀವಿ. ಈ ಸಲ ವೃಕ್ಷೋತ್ಥಾನ್ಗೆ ಇವರು ಬಜೆಟ್ ಸುಮಾರು 85 ಲಕ್ಷ ಬಜೆಟ್ ಅನ್ನು ಮಾಡಿದ್ದಾರೆ. ನಾವು ಅದನ್ನ ಸರಳವಾಗಿ ಇವತ್ತು ದಿವಸ ಯಾವುದೋ ಒಂದು ಇಂಡಸ್ಟ್ರಿಗೆ ಹೇಳಿ ನಾವು ಕಲೆಕ್ಟ್ ಮಾಡ್ಬೋದು. ಆದ್ರೆ ನಮ್ಮ ಭಾಗವಹಿಸಿಕೆ ಇರಬೇಕು ಅಂತೇಳಿ, ಯಾಕಂದ್ರೆ ಈಗ ಹೇಳಿದ್ರೆ ಭಾಗವಾನ್ ಮಾರ್ಕೆಟ್ನಾಗ ಪಾಪ ಬಡವರು ಅವರೆಲ್ಲ ಕಾಯಿಪಲ್ಯ ಮಾರುವಂಥವ್ರು ಇದು ಮಾಡೋರು ಹಣ ಮಾಡ್ಕೋದು, ಅವರು 25,000 ರೂಪಾಯಿ ಬರೀ ಅವರು ಹೈಡ್ರೇಷನ್ ಪಾಯಿಂಟ್ ಮಾಡಿದ್ರೆ 25,000 ರೂಪಾಯಿ ಘೋಷಣೆ ಮಾಡಿದರು. ಅನೇಕರು ಇವತ್ತು ದಿವಸ ಎಲ್ಲರೂ ಕೂಡ ಇದು ಮಾಡಿದ್ದಾರೆ.
ಈಗ ಎಲ್ಲರೂ ಕೂಡಿ ಅಸೋಸಿಯೇಷನ್ಸ್ಗಳನ್ನವರು ಇವರು ವೈಯಕ್ತಿಕವಾಗಿ ಎಲ್ಲರೂ ಕೂಡ ಇದನ್ನು ಮಾಡಿದ್ದಾರೆ. ಮತ್ತು ಕಾಂಟ್ರಿಬ್ಯೂಷನ್ ಬರೇ ಹಣದ ಒಂದೇ ಅಷ್ಟೇ ಅಲ್ಲ, ಕೆಲವು ಜನ ಪಾಪ ಅಲ್ಲಿ ಬಂದು ವಾಲಂಟಿಯರ್ ಸರ್ವಿಸನ್ನು ಮಾಡುವಂಥದ್ದು ಎಲ್ಲವನ್ನೂ ಕೂಡ ಎಲ್ಲರೂ ಕೂಡ ಇವತ್ತು ಸಹ ಒಪ್ಪಿದ್ದಾರೆ. ಹೀಗಾಗಿ ಈ ನಾವೇನು ಸುಮಾರು ಇದಕ್ಕೆ ಖರ್ಚು ಬರ್ತದೆ, ಅದು ಎರಡನೇ ಭಾಗ. ಅದು ಖರ್ಚಿನ ಬಗ್ಗೆ ನಾವು ಜಾಸ್ತಿ ಮಾತಾಡೋಕ್ಕೆ ಹೋಗೋದಿಲ್ಲ. ಅದನ್ನು ಪ್ರತಿ ವರ್ಷದಂತೆ ಈಗ ನಾವು ನಿಭಾಯಿಸ್ತೀವಿ. ಈಗ ಹಸಿರು ಜೊತೆಗೆ ನಾವು ಸ್ವಚ್ಛರ ಸುಂದರ ಗ್ರಾಮ ಆಗಿರಬೇಕು, ಸ್ವಚ್ಛ ಗ್ರಾಮ ಆಗಿರಬೇಕು ಅನ್ನೋ ದೃಷ್ಟಿಯಿಂದ ಆ ಒಂದು ಕ್ಯಾಂಪೇನನ್ನು ಕೂಡ ಇದರ ಜೊತೆ ಜೊತೆಯಾಗಿ ನಾವು ತಗೊಂಡು ಹೋಗಲಿಕ್ಕೆ ಮತ್ತು ನಿರಂತರವಾಗಿ ಆಗಿರ್ಬೇಕು. ಯಾಕಂದ್ರೆ ಭಾಳ ಸಲ ನಾವು ಕಾರ್ಯಕ್ರಮ ಮಾಡ್ತೀವಿ, ಸ್ವಚ್ಛ ಭಾರತ್ನಲ್ಲಿ ಕಾರ್ಯಕ್ರಮ ಆಗ್ತದೆ, ಒಂದು ದಿವಸ ನಾವು ಹೋಗಿ ಎಲ್ಲರೂ ಕೂಡ ಫೋಟೋ ತೆಗೆಸ್ಕೋತೀವಿ, ಜನಪ್ರತಿನಿಧಿಗಳು ಎಲ್ಲರೂ ಹೋಗಿ ಫೋಟೋ ತೆಗೆಸಿ ಅವತ್ತೆಲ್ಲ ಫೋಟೋ ಆಗ್ತದೆ, ಮರುದಿವಸ ಪೇಪರ್ನಾಗ ಬರ್ತದೆ, ಅವತ್ತಿಗೆ ಅಲ್ಲಿಗೆ ಅದು ಮುಕ್ತಾಯಗೊಳ್ತದೆ. ಇದು ನಿರಂತರವಾಗಿರ್ಬೇಕು. ಯಾವ ರೀತಿ ನಾವು ಈಗ ಕೋಟಿ ವೃಕ್ಷ ಅಭಿಯಾನ ಇದು ಮಾಡಿದ್ದೀವಿ, ನಿರಂತರವಾಗಿ ಹೆಂಗೆ ನಡೆದಿದೆ ಆ ರೀತಿ ಇದನ್ನು ಮಾಡ್ತಾ ಇದ್ದೀವಿ. ಮತ್ತು ಕೆಲವೊಂದು ಸಂಘ ಸಂಸ್ಥೆಗಳಿಗೂ ಕೂಡ ನಾವು ಪ್ರೈಸಸ್ ಅನ್ನು ಕೊಡುವಂಥದ್ದು. ಯಾಕಂದ್ರೆ ಮುದ್ದೆ ಬಾರ್ದಾಗ ಹೇಳಿದೆ ನಾನು, ಹಸಿರು ತೋರಣ ಅಲ್ಲ, ಅದು ಯಾವುದೋ ಹಸಿರು ತೋರಣ ಬಳಗ ಕೆಲಸ ಮಾಡಿದ್ದಾರೆ. ಅಲ್ಲಿ ನಮ್ಮ ಡೊಮ್ನಾಳದಲ್ಲಿ ಗುಡದಲ್ಲಿ ಇವತ್ತೊಂದು ದಿವಸ ನಮ್ಮ ಊರು ಕೆಲಸ ಮಾಡಿದ್ದಾರೆ ಪಾಪ ಪಾಟೀಲ್ ಅವರು ಏನ್ರಿ, ಹೀಗೆ ಅನೇಕರು ತುರುಸು ಮಾಡಿದ್ದಾರೆ, ಕೆಲಸ ಮಾಡಿದ್ದಾರೆ. ಅಂಥವ್ರೆಲ್ಲರನ್ನೂ ಕೂಡ ಇದು ಮಾಡಿಸಿ ಅವ್ರಿಗೆ ಎನ್ಕರೇಜ್ಮೆಂಟ್ ಕೊಡುವಂಥದ್ದು ಇದೆಲ್ಲವೂ ಕೂಡ ಆಗಬೇಕು ಅಂತ ಅನ್ನೋ ದೃಷ್ಟಿಯಿಂದ ಎಲ್ಲ ರೀತಿಯ ಸಂಘ ಸಂಸ್ಥೆಗಳು, ಶಾಲಾಗಳು, ಕಾಲೇಜ್ಗಳು ಮತ್ತು ಅನೇಕ ಸಲಹೆಗಳು ಬರ್ತಿದೆ. ಮತ್ತು ಈ ಸಲ ಸ್ವಲ್ಪ ರೀಚ್ನು ಕೂಡ ಎಲ್ಲ ಮ್ಯಾರಥಾನ್ ರನ್ನರ್ಸ್ಗೆ, ಡಿಫೆನ್ಸು, ಪೊಲೀಸು, ಆಮೇಲೆ ನಮ್ಮ ಯುವಕರು ಯಾರು ಈಗ ತಯಾರಿ ಆಗ್ತಾ ಇದ್ದಾರೆ ಈಗ ಈ ಪೊಲೀಸ್ ಇಂಟರ್ವ್ಯೂಗೆ, ಡಿಫೆನ್ಸ್ ಇಂಡಸ್ಟ್ರಿಗೆ, ಇದಕ್ಕೆ ಅವರೆಲ್ಲರಿಗೂ ಕೂಡ ಇದು ಮಾಡೋದು, ಫಾಕ್ಸ್ ಸಾಫ್ಟ್ವೇರ್ ಇಂಜಿನಿಯರ್ಸು ಎಲ್ಲರೂ ಏನೇನಿದ್ದಾರೆ ಎಲ್ಲರಿಗೂ ಕೂಡ ಇದು ಮಾಡಬೇಕು. ಹೀಗೆ ಭಾಗವಹಿಸೋಕೆ ಮತ್ತು ಪ್ರತಿ ವರ್ಷ 2 ವರ್ಷ ನಾವು ಸ್ವಲ್ಪ ಮಿಕ್ಸಪ್ ಆಗ್ತದೆ, ಸ್ವಲ್ಪ ತೊಂದರೆ ಆಗ್ತದೆ ಅಂತೇಳಿ ಮಕ್ಕಳ ಓಟ ಇರ್ತಿತ್ತು, ಹ್ಯಾಪಿ ರನ್ ಅಂತೇಳಿ, ಚಿಕ್ಕ ಚಿಕ್ಕ ಮಕ್ಕಳು ಮತ್ತು ಪೇರೆಂಟ್ಸು, ಅದು ಸ್ವಲ್ಪ ಈ 2 ವರ್ಷ ಅದನ್ನು ಕಟ್ಟಾಗಿತ್ತು. ಮತ್ತೆ ಅದನ್ನು ರೀಇಂಟ್ರೊಡ್ಯೂಸ್ ಮಾಡೋಣ, ಯಾಕಂದ್ರೆ ಅಲ್ಲಿಂದ ಪ್ರಾರಂಭ ಆಗ್ಬೇಕು, ಮಕ್ಕಳಿಂದ ಪ್ರಾರಂಭ ಆಗಬೇಕು ಎಜುಕೇಷನ್ ಅನ್ನೋ ದೃಷ್ಟಿಯಿಂದ ಅದನ್ನು ಮಾಡೋ ಜೊತೆಗೆ ಎಲ್ಲ ಶಾಲೆಗಳಲ್ಲಿ ಕೂಡ ಇವತ್ತು ದಿವಸ ಕಂಪಲ್ಸರಿ ಆಗಿ ಇವತ್ತು ದಿವಸ ಒಂದು ತಿಂಗಳಲ್ಲಿ ಒಂದು ದಿವಸ ಅವ್ರಿಗೆ ಹಸಿರದ ಬಗ್ಗೆ CEO ಜಿಲ್ಲಾ ಪಂಚಾಯತ್ ಅವರು ಆ ಮಕ್ಕಳಿಗೆ ಆ ಗಿಡ ನೆಡುವ ಕಾರ್ಯಕ್ರಮ ಆಗಲಿ, ನೀರು ಹಾಕುವಂಥದ್ದಾಗಲಿ, ಏನಾದ್ರು ಒಂದು ಚಟುವಟಿಕೆ ಇವತ್ತು ದಿವಸ ಆ ಶಾಲೆಗಳು ಕೂಡ ಆಗಬೇಕು. ಈ ಎಲ್ಲನೂ ಕೆಲಸಗಳನ್ನ ಇವತ್ತು ದಿವಸ ನಾವು ಮಾಡ್ತಾ ಇದ್ದೀವಿ. ಮಾಧ್ಯಮದವರು ಕೂಡ ನೀವು ಭಾಳಷ್ಟು ಸಹಕಾರ ಕೊಟ್ಟಿದ್ದೀರಿ. ಎಷ್ಟೋ ಸಂದರ್ಭದಲ್ಲಿ ನೀವು ಟೆಂಪ್ಟ್ ಆಗ್ತಿದ್ದೀರಿ, ನಾವು ಓಡಬೇಕು ಅಂತೇಳಿ, ನಮಗೆ ಪಾಸಸ್ ಕೊಡಿ ಅಂತ ಒಂದ್ಸಲ ಕೇಳಿದಿರಿ ನೀವು. ಆಮೇಲೆ ಇದ್ದಾಡೆ ಅಂತೂ ಇಲ್ಲ, ನಾವೇ ಓಡ್ಬಿಟ್ರೆ ಕವರ್ ಯಾರು ಮಾಡೋರು ಅಂತೇಳಿ ಆ ಪ್ರಶ್ನೆ ನಿಮ್ಮ ಮುಂದೆ ಬಂತು. ಹೀಗಾಗಿ ಇವತ್ತು ನಮ್ಮ ವಿಜಯಪುರ ಜಿಲ್ಲೆ ಏನು ಕೋಟಿ ವೃಕ್ಷ ಅಭಿಯಾನ ಇದೆ ಮತ್ತು ಇಲ್ಲಿಯ ನೀರಿನ ಒಂದು ಏನು ಅಂತರ್ಜಲನ ವೃದ್ಧಿ ಮಾಡಲಿಕ್ಕೆ ನಮ್ಮ ನೀರಾವರಿ ಯೋಜನೆಗಳಿದಾವೆ. ಇದು ಕೇವಲ ರಾಜ್ಯ, ರಾಷ್ಟ್ರ ಅಲ್ಲ, ಅಂತಾರಾಷ್ಟ್ರೀಯ ಮನ್ನಣೆಯನ್ನು ಪಡ್ಕೊಂಡು ಇವತ್ತು ನ್ಯೂಯಾರ್ಕ್ ಟೈಮ್ಸ್ನಲ್ಲಿ ನಮಗೆ ಇವತ್ತು ಅದರ ಮನ್ನಣೆ ಸಿಕ್ಕಿದೆ. ಇದರ ಕ್ರೆಡಿಟ್ ಇವತ್ತು ಸಹ ಇಡೀ ವಿಜಯಪುರ ಜಿಲ್ಲೆಯ ಜನತೆಗೆ ಎಲ್ಲರಿಗೂ ಕೂಡ ಸಲ್ತದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸಿ, ಈ ಏನು 7ನೇ ತಾರೀಕು ಡಿಸೆಂಬರ್ಗೆ 25 ಈ ರವಿವಾರದ ದಿವಸ ಇದು ಮಾಡ್ತದೆ. ಮಾಧ್ಯಮದವರು ನೀವು ಕೂಡ ಇದನ್ನು ಬರೀ ನೀವು ಲೋಕಲ್ ಪೇಜಿಗೆ ನಮ್ಮನ್ನು ಸೀಮಿತ ಮಾಡಬೇಡ್ರಿ ದಯವಿಟ್ಟು. ನ್ಯೂಯಾರ್ಕ್ ಟೈಮ್ಸಿಗೆ ಹೋಗಿದ್ದೀವಿ ನಾವು, ರಾಜ್ಯ ಮಟ್ಟದಲ್ಲಿ ಕವರೇಜ್ ಇವತ್ತು ದಿವಸ ಆಗ್ಬೇಕು ನಿಮ್ಮದು. ಆ ರೀತಿಯಲ್ಲಿ ತಾವು ಕೂಡ ಇದನ್ನು ಮಾಡ್ರಿ, ರಾಜ್ಯ ಮಟ್ಟದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಆಗಲಿಕ್ಕೆ ತಾವು ಸಹಕಾರವನ್ನು ಮಾಡ್ರಿ ಅನ್ನೋ ಮಾತನ್ನ ಜೊತೆಗೆ ಹೇಳೋದ್ರ ಜೊತೆಗೆ ಇವತ್ತು 25ನೇ ತಾರೀಕಿಗೆ ನಾವೇನು ಸೆಪ್ಟೆಂಬರ್ 25ನೇ ತಾರೀಕಿಗೆ ನಮ್ಮ ಈ ಹೆರಿಟೇಜ್ ರನ್ಗಳೇ ಇನ್ನೊಂದು ಕೂಡ ನಮ್ಮ ಸ್ಮಾರಕಗಳ ರಕ್ಷಣೆಯೂ ಕೂಡ ಒಂದು ಪ್ರಮುಖ ಜವಾಬ್ದಾರಿ ನಮ್ಮದಿದೆ. ಹೀಗಾಗಿ ಸೆಪ್ಟೆಂಬರ್ 25ಕ್ಕೆ ಈ ಮಾನ್ಯುಮೆಂಟ್ಸನ್ನು ಏನು ನಮ್ಮ ಫೋರ್ಟ್ ವಾಲ್ ಇದೆ, ನಮ್ಮ ಏನು ಕೋಟೆ ಗೋಡೆ ಇದೆ, ಅದನ್ನು ಕ್ಲೀನ್ ಮಾಡುವಂಥದ್ದು, ಅದರ ಸುತ್ತಮುತ್ತ ಎಲ್ಲ ಕ್ಲೀನ್ ಮಾಡುವಂಥದ್ದು ಮತ್ತು ಆಯ್ದ ಕೆಲವೊಂದು ನಮ್ಮ ಗೋಲ್ ಗುಂಬಜ್ ಆಗಿರ್ಬೋದು, ಇಬ್ರಾಹಿಂ ರೋಜಾ ಆಗಿರ್ಬೋದು, ಕೆಲವೊಂದು ದೇವಸ್ಥಾನಗಳಿರ್ಬೋದು, ಹೀಗೆ ಪ್ರಮುಖ ಒಂದು ಐದು ಸ್ಥಾನಗಳನ್ನೇ ಅಲ್ಲಿನೂ ಕೂಡ ನಾವು ವಾಲಂಟ್ರಿ ಕ್ಲೀನ್ಲಿನೆಸ್ಸನ್ನು ಕೂಡ ಇದನ್ನ ಕಾರ್ಯಕ್ರಮವನ್ನು ಕೂಡ ತಗೋತೀವಿ. ನಾನು ಕೂಡ ಭಾಗವಹಿಸ್ತೀನಿ ಅವತ್ತು ದಿವಸ, ನಾನು ಕೂಡ ಭಾಗವಹಿಸ್ತೀನಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇನ್ನು ಈ ಹಸಿರಿನ ಜೊತೆಗೆ ಸ್ವಚ್ಛ ಸುಂದರ ವಿಜಯಪುರ ಜಿಲ್ಲೆ ಕಡೆ ವಿಜಯಪುರ ನಗರನೂ ಬಂತು, ಹಳ್ಳಿಗಳು ಬಂತು, ಅದರ ಕಡೆನೂ ಕೂಡ ನಮ್ಮ ಒಂದು ಕ್ಯಾಂಪೇನ್ ಮಾಡು ಅರಿವು ಮೂಡಿಸುವಂತ ಮಾಡಿ ಇವತ್ತು ನಮ್ಮ ವಿಜಯಪುರ ಜಿಲ್ಲೆ ಬಹಳ ವಿಭಿನ್ನವಾಗಿದೆ, ವಿಜಯಪುರ ನಗರ ಬಹಳ ವಿಭಿನ್ನ ಆಗಿದೆ ಅಂತ ಅನ್ನೋದನ್ನ ಇದು ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ಯಾಕಂದ್ರೆ ವಿಶ್ವವಿಖ್ಯಾತ ಗೋಲ್ ಗುಂಬಜ್ ಇವತ್ತು ಇದೆ, ಇಬ್ರಾಹಿಂ ರೋಜಾ ನಮ್ಮಲ್ಲಿದೆ, ಇವತ್ತು ಅನೇಕ ಬಸವಣ್ಣನವರು ಜನ್ಮ ಕೊಟ್ಟಂತ ಜಿಲ್ಲೆ ಇದಾಗಿದೆ, ಸಿದ್ದೇಶ್ವರ ಸ್ವಾಮೀಜಿಯವರ ನಡೆದಾಡೋ ದೇವರ ಜಿಲ್ಲೆ ಇವತ್ತು ಇದಾಗಿದೆ. ಎಲ್ಲವನ್ನ ಮಿಶ್ರಿತವಾದಂಥ ಈ ಜಿಲ್ಲೆಯಲ್ಲಿ ಇವತ್ತು ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಆದರ್ಶವಾದಂಥ ಜಿಲ್ಲೆ, ಸುಂದರ ಜಿಲ್ಲೆ, ಹಸಿರು ಜಿಲ್ಲೆ ಮತ್ತು ಸ್ವಚ್ಛ ಜಿಲ್ಲೆಯಾಗಿ ಪರಿವರ್ತನೆ ಮಾಡಲಿಕ್ಕೆ ಪಕ್ಷಾತೀತವಾಗಿ, ನಾನು ಮತ್ತೆ ಹೇಳ್ತೇನೆ, ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲರೂ ಕೂಡ್ಕೊಂಡು ಈ ಕೆಲಸವನ್ನು ಮಾಡಲಿಕ್ಕೆ ನಾನು ಬಯಸಿದ್ದೀನಿ ಅಂತ ಮಾತನ್ನ, ನಾವು ಬಯಸಿದ್ದೀವಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿತ್ತು. ಧನ್ಯವಾದಗಳು.